ಹಿರಣ್ಯಕಶ್ಯಪು ಎಂಬ ಅಸುರರಾಜನು ಬಹಳ ಬಲಶಾಲಿಯಾಗಿದ್ದ. ಅವನು ಎಲ್ಲರೂ ತನಗೆ ಮಾತ್ರ ಆರಾಧನೆ ಮಾಡಬೇಕು ಎಂದು ಆಜ್ಞಾಪಿಸಿದ್ದ. ಆದರೆ ಅವನ ಪುತ್ರ ಪ್ರಹ್ಲಾದನು ಬಾಲ್ಯದಲ್ಲೇ ಶ್ರೀಹರಿಯ ಭಕ್ತನಾಗಿದ್ದ. ತಂದೆಯ ಆಜ್ಞೆಯನ್ನು ಮೀರಿ ನಾನು ಕೇವಲ ಶ್ರೀಹರಿಯನ್ನೇ ಪೂಜಿಸುತ್ತೇನೆ ಎಂದು ಅವನು ಹೇಳುತ್ತಿದ್ದ. ಇದರಿಂದ ಕೋಪಗೊಂಡ ಹಿರಣ್ಯಕಶ್ಯಪು ಪ್ರಹ್ಲಾದನಿಗೆ ಅನೇಕ ಶಿಕ್ಷೆಗಳನ್ನು ನೀಡಲು ಯತ್ನಿಸಿದ. ವಿಷ ಕೊಟ್ಟರು, ಬೆಂಕಿಯಲ್ಲಿ ಇಟ್ಟರು, ಹಾವಿನ ಕೊಳದಲ್ಲಿ ಬಿಟ್ಟರು, ಆನೆಯಡಿ ಹಾಕಿದರು. ಆದರೆ ಪ್ರತಿ ಸಲವೂ ಪ್ರಹ್ಲಾದನು ಶ್ರೀಹರಿಯ ಕೃಪೆಯಿಂದ ಪಾರುಗೊಂಡ. ಒಂದು ದಿನ ಹಿರಣ್ಯಕಶ್ಯಪು ಪ್ರಹ್ಲಾದನನ್ನು ಪ್ರಶ್ನಿಸಿದನು, ನೀನು ಹೇಳುವ ಶ್ರೀಹರಿ ಎಲ್ಲಿದ್ದಾನೆ? ಸ್ತಂಭದಲ್ಲಿರುವನಾ? ಪ್ರಹ್ಲಾದನು ಶ್ರದ್ಧೆಯಿಂದ ಹೌದು, ಎಲ್ಲೆಲ್ಲೂ ಇದ್ದಾನೆ ಎಂದನು. ಆ ಕೋಪದಲ್ಲಿ ಹಿರಣ್ಯಕಶ್ಯಪು ಆ ಸ್ತಂಭವನ್ನು ಗದೆಯಿಂದ ಹೊಡೆದನು. ತಕ್ಷಣವೇ ಆ ಸ್ತಂಭದಿಂದ ಭಯಾನಕ Narasimha Avatar ಪ್ರತ್ಯಕ್ಷನಾದ. ಅವನು ಅರ್ಧಸಿಂಹ ಅರ್ಧ ಮಾನವನ ರೂಪದಲ್ಲಿ ಭೀಕರವಾಗಿ ಕಾಣಿಸಿಕೊಂಡನು. ಬ್ರಹ್ಮನ ಪ್ರಕಾರ ಹಿರಣ್ಯಕಶ್ಯಪು ಯಾರಿಂದಲೂ ಸಾಯಲು ಸಾಧ್ಯವಿಲ್ಲ. ಮನುಷ್ಯನಲ್ಲ, ಮೃಗವಲ್ಲ, ಹಗಲಲ್ಲ, ರಾತ್ರಿಯಲ್ಲ, ಒಳಗಲ್ಲ, ಹೊರಗಲ್ಲ, ಶಸ್ತ್ರದಿಂದಲೂ ಇಲ್ಲ. Narasimha ನು ಸಂಜೆ ಸಮಯದಲ್ಲಿ ಅರಮನೆಯ ದ್ವಾರದ ಮೆಟ್ಟಿಲಿನ ಮೇಲೆ ತನ್ನ ಉಗ್ರ ನಖಗಳಿಂದ ಹಿರಣ್ಯಕಶ್ಯಪುವನ್ನು ಮಡಿಲಲ್ಲಿ ಕುಳ್ಳಿರಿಸಿ ಹೊಟ್ಟೆ ಕರಳನ್ನು ಬೆಗೆದು ಸಂಹಾರ ಮಾಡಿದನು.